ಕುಂಭರಾಶಿಯವರಿಗೆ ಈ ಸಂವತ್ಸರದಲ್ಲಿ ಎರಡನೇ ಮನೆಯಲ್ಲಿ ಶನಿಯ ಒಂದು ಸಂಚಾರ, ಐದನೇ ಮನೆಯಲ್ಲಿ ಗುರುವಿನ ಸಂಚಾರ, ಜನ್ಮರಾಶಿನಲ್ಲಿ ಮೊದಲನೇ ಮನೆಯಲ್ಲೇ ರಾಹುವಿನ ಸಂಚಾರ, ಸಪ್ತಮದಲ್ಲಿ ಕೇತುವಿನ ಸಂಚಾರ. ಒಂದು ರೀತಿಯಲ್ಲಿ ಎಲ್ಲ ಕಷ್ಟಗಳು ನಿಮಗೆ ಬಂದ್ಬಿಟ್ಟಿದೆಯೇನೋ ಅನ್ನತಕ್ಕಂಥ ಭಾವನೆ ಈ ಸಂದರ್ಭದಲ್ಲಿ ನಿಮಗೆ ಬರತಕ್ಕಂಥ ಸಾಧ್ಯತೆಗಳು ಇರುತ್ತೆ. ಎಲ್ಲರೂ ಸಹ ನನ್ನನ್ನೇ ಪರೀಕ್ಷೆ ಮಾಡೋದಕ್ಕೋಸ್ಕರ ಬಂದಿದ್ದಾರೇನೋ, ಎಲ್ಲರೂ ನನ್ನ ಮೇಲೆ ವಿರುದ್ಧವಾದ ಭಾವನೆಯನ್ನು ಇಟ್ಕೊಂಡ್ಬಿಟ್ಟಿದ್ದಾರೇನೋ ಅನ್ನತಕ್ಕಂಥ ಭಾವನೆ ನಿಮ್ಮಲ್ಲಿ ಬರುವಂಥ ಸಾಧ್ಯತೆ ಇರುತ್ತೆ. ಎರಡನೇ ಮನೆಯಲ್ಲಿರತಕ್ಕಂಥ ಶನೈಶ್ಚರ ಹಲವಾರು ವಿಚಾರಗಳಲ್ಲಿ ನಿಮಗೆ ಪರೀಕ್ಷೆಯನ್ನು ಕೊಡ್ತಾನೆ. ನಿಮ್ಮ ಮಾತಿನ ಮೇಲೆ ಸ್ವಲ್ಪ ನಿಯಂತ್ರಣವನ್ನು ಕಳ್ಕೊಳ್ತಕ್ಕಂಥ ಸಾಧ್ಯತೆ, ಅಥವಾ ನೀವು ಏನೋ ಫ್ರೆಂಡ್ಸ್ ಜೊತೆಲಾಗಲಿ ಕಲೀಗ್ಸ್ ಜೊತೆನಲ್ಲಾಗಲಿ ಸಹ ಹಾಸ್ಯಕ್ಕೋಸ್ಕರವಾಗಿ ಹೇಳಿರತಕ್ಕಂಥ ಒಂದೆರಡು ಮಾತುಗಳನ್ನು ಅವರು ಇನ್ನಷ್ಟು ಅಪಾರ್ಥಗಳು ಮಾಡ್ಕೊಳ್ತಕ್ಕಂಥದ್ದು, ಅದನ್ನು ಜ್ಞಾಪಕದಲ್ಲಿಟ್ಕೊಂಡು ಅದನ್ನು ವಿಪರೀತ ಅರ್ಥ ಅದಕ್ಕೆ ಕಲ್ಪಿಸ್ತಕ್ಕಂಥ ಸಾಧ್ಯತೆಗಳು ಇವೆಲ್ಲವೂ ಗೋಚರವಾಗ್ತಾ ಇದೆ. ಜಾಗ್ರತೆಯಿಂದ ಇರಬೇಕು ನೀವು ಮಾತನಾಡಬೇಕಾದಾಗ. ಇನ್ನು ವಿಶೇಷವಾಗಿ ನಿಮ್ಮ ಜನ್ಮರಾಶಿಯಲ್ಲಿ ರಾಹು ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಫೋಕಸ್ಸು, ಕಾನ್ಸಂಟ್ರೇಷನ್ ಎಲ್ಲವನ್ನು ನೀವು ಕಳ್ಕೊಳ್ಳತಕ್ಕಂಥ ಸಾಧ್ಯತೆಯೂ ಸಹ ಗೋಚರವಾಗ್ತಾ ಇದೆ. ಏನೇ ಕೆಲಸ ಮಾಡಬೇಕಾದರೂ ಶ್ರದ್ಧೆ ಇಟ್ಟು ಮಾಡಿ, ಮನಸ್ಸಿಟ್ಟು ಮಾಡಿ. ಇನ್ನು ವಿಶೇಷವಾಗಿ ನೀವು ಮಾಡಬೇಕಾಗಿರ್ತಕ್ಕಂಥ ಪರಿಹಾರ ಕ್ರಮ ಅಂತಂದರೆ ಮಹಾಗಣಪತಿಗೆ ನೀವು ದೂರ್ವಾ ಗಣಪತಿ ಹೋಮ ಅನ್ನತಕ್ಕಂಥ ವಿಶೇಷವಾದ ಹೋಮ ಇದೆ. ಈ ಹೋಮವನ್ನು ಮಹಾಗಣಪತಿಯ ಸನ್ನಿಧಾನದಲ್ಲಿ ಮಾಡಿಸಿ ಎಲ್ಲ ಕೆಲಸಗಳು ಸಹ ನಿರ್ವಿಘ್ನವಾಗಿ ನಡೆಯುತ್ತೆ, ಯಾವುದೇ ತೊಂದರೆ ಇರೋದಿಲ್ಲ. ಜ್ಯೋತಿಷ ಸಲಹೆಗಳು ಮತ್ತು ಮಾರ್ಗದರ್ಶನಕ್ಕೋಸ್ಕರವಾಗಿ AstroPuja ಡಾಟ್ ಕಾಮ್ ಅಥವಾ ಕೆಳಗೆ ಕೊಟ್ಟಿರತಕ್ಕಂಥ ದೂರವಾಣಿ ಸಂಖ್ಯೆಗಳಿಗೆ ಸಂಪರ್ಕಿಸಿ.